ಶ್ವೇತಭವನದಲ್ಲಿ ಪತ್ರಿಕಾಗೋಷ್ಠಿ ನಡೀತಾ ಇದ್ದ ಸಮಯದಲ್ಲೇ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸದೆ ಹ್ಞೂ ಅಂತ ಮೋದಿಯವರ ನಡೆ ನೋಡಿ ಟ್ರಂಪ್ ಕುಹಕ ಆಡಿದ್ದಾರೆ. ನಿಮ್ಮ ಪ್ರಶ್ನೆ ಇದು, ಆದರೂ ಕೂಡ ನಾನೇ ಉತ್ತರ ಕೊಡ್ತೀನಿ ಅಂತ ನಕ್ಕಿದ್ದಾರೆ. ಮೋದಿ ಮೇಲೆ ವ್ಯಂಗ್ಯವಾಗಿ ತಮಾಷೆನ ಮಾಡಿದ್ದಾರೆ. ಅಮೆರಿಕದ ಶಸ್ತ್ರಾಸ್ತ್ರಗಳ ಖರೀದಿಯನ್ನ ಹೆಚ್ಚಳ ಮಾಡೋದಾಗಿ ಮೋದಿ ಅವರು ಒಪ್ಕೊಂಡಿದ್ದಾರೆ. ಆದರೆ ಭಾರತದ ಮೇಲೆ ಅಮೆರಿಕ ಹೇರೋದಕ್ಕೆ ಹೊರಟಿರೋ ಸುಂಕಗಳ ಕಡಿತದ ಬಗ್ಗೆ ಬಾಯಿ ಬಿಡದೇನೆ ಮೌನಕ್ಕೆ ಶರಣಾಗಿದ್ದಾರೆ. ಅಮೆರಿಕ ನೂರು ಪರ್ಸೆಂಟ್ ತೆರಿಗೆ ವಿಧಿಸುತ್ತೆ ಅಂತ ಹೇಳಿದ್ರ ಹೊರತಾಗಿಯೂ ಸುಂಕ ವಿನಾಯಿತಿಯ ಭರವಸೆಗಳು ಇಲ್ದಿದ್ರೂ ಕೂಡ ಮೋದಿಯವರು ಅಮೆರಿಕ ಸರಕುಗಳ ಮೇಲಿನ ಸುಂಕಗಳನ್ನು ಇಳಿಸೋದಾಗಿ ಒಪ್ಕೊಂಡು ಬಂದಿದ್ದಾರೆ. ನಮಸ್ಕಾರ. ಎರಡು ದಿನಗಳ ಪ್ರಾನ್ಸ್ ಪ್ರವಾಸವನ್ನ ಅಂತ್ಯಗೊಳಿಸಿ ಪ್ರಧಾನಿ ನರೇಂದ್ರ ಮೋದಿಯವರು ಅಮೆರಿಕಾಗೆ ಹೋಗಿದ್ರು. ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನ ವಹಿಸಿಕೊಂಡ ನಂತರ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಅಮೆರಿಕಾಗೆ ನೀಡಿದ ಮೊದಲ ಭೇಟಿ ಇದಾಗಿತ್ತು. ಅಲ್ಲದೆ ಟ್ರಂಪ್ ಎರಡನೆಯ ಬಾರಿಗೆ ಅಧಿಕಾರವನ್ನ ವಹಿಸಿಕೊಂಡ ಬಳಿಕ ಅಮೆರಿಕಾಗೆ ಭೇಟಿ ನೀಡಿದ ವಿದೇಶಿ ಮುಖ್ಯಸ್ಥರ ಪೈಕಿ ಮೋದಿ ನಾಲ್ಕನೆಯವರಾಗಿದ್ದಾರೆ. ಅಮೆರಿಕದ ಉತ್ಪನ್ನಗಳಿಗೆ ಯಾವ ದೇಶ ಎಷ್ಟು ತೆರಿಗೆ ವಿಧಿಸುತ್ತೋ ಅಮೆರಿಕ ಕೂಡ ಆ ದೇಶದ ಉತ್ಪನ್ನಗಳ ಮೇಲೆ ಅಷ್ಟೇ ಪ್ರಮಾಣದಲ್ಲಿ ತೆರಿಗೆಯನ್ನು ವಿಧಿಸಲಿದೆ ಅಂತ ಟ್ರಂಪ್ ಘೋಷಣೆ ಮಾಡಿರೋ ಹೊತ್ತಿನಲ್ಲಿನೇ, ಹಾಗೇನೆ ಭಾರತದ ಅಕ್ರಮ ವಲಸಿಗರನ್ನ ಹೊತ್ತ ಅಮೆರಿಕದ ಇನ್ನೊಂದು ವಿಮಾನ ಭಾರತಕ್ಕೆ ಹಾರೋದಕ್ಕೆ ಸಿದ್ಧ ಆಗ್ತಾ ಇದ್ದ ಸಂದರ್ಭದಲ್ಲೇ ಮೋದಿ ಅವರು ಅಮೆರಿಕಾಗೆ ಭೇಟಿಯನ್ನ ನೀಡಿದ್ರು. ಪ್ರತಿ ಬಾರಿಯಂತೆಯೇ ಈ ಬಾರಿಯೂ ಕೂಡ ಮೋದಿ ಅವರು ಟ್ರಂಪ್ ಜೊತೆಗೆ ಕೆಲವು ಫೋಟೋಶೂಟನ್ನು ಮಾಡಿಸ್ಕೊಂಡಿದ್ದಾರೆ. ಜೊತೆಗೆ ಕೆಲವೊಂದು ಟೀಕೆಗೂ ಕೂಡ ಗುರಿಯಾಗಿದ್ದಾರೆ. ಹೌದು, ಶ್ವೇತಭವನದಲ್ಲಿ ಪತ್ರಿಕಾಗೋಷ್ಠಿ ನಡೀತಾ ಇದ್ದ ಸಮಯದಲ್ಲೇ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸದೆ ಹ್ಞೂ ಅಂತ ಮೋದಿಯವರ ನಡೆ ನೋಡಿ ಟ್ರಂಪ್ ಕುಹಕ ಆಡಿದ್ದಾರೆ. ನಿಮ್ಮ ಪ್ರಶ್ನೆ ಇದು, ಆದರೂ ಕೂಡ ನಾನೇ ಉತ್ತರ ಕೊಡ್ತೀನಿ ಅಂತ ನಕ್ಕಿದ್ದಾರೆ. ಮೋದಿ ಮೇಲೆ ವ್ಯಂಗ್ಯವಾಗಿ ತಮಾಷೆನ ಮಾಡಿದ್ದಾರೆ. ಆದರೂ ಕೂಡ ಇದನ್ನ ಮೋದಿಯವರು ಅರ್ಥನೇ ಮಾಡ್ಕೊಳ್ಳದೆ ಹೋಗಿದ್ದಾರೆ. ಮೋದಿಯವರ ಈ ನಡೆ ನಿಜಕ್ಕೂ ಭಾರತೀಯರಾದ ನಾವೆಲ್ಲರೂ ಮುಜುಗರ ಪಡುವಂತಾಗಿದೆ. ಇನ್ನು ಮೋದಿಯವರು ಅಮೆರಿಕಾಗೆ ನೀಡಿದ ಈ ಭೇಟಿಯಿಂದ ಭಾರತಕ್ಕೆ ಏನಾದರೂ ಲಾಭ ಆಯ್ತಾ ಅಥವಾ ಭಾರತದಿಂದ ಅಮೆರಿಕ ಏನಾದರೂ ಲಾಭವನ್ನ ಪಡೆದುಕೊಳ್ತಾ ಅನ್ನೋದ್ರ ಬಗ್ಗೆ ನೋಡೋಣ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ನಿಜಕ್ಕೂ ಮೋದಿ ಮತ್ತು ಟ್ರಂಪ್ನ ಈ ಭೇಟಿಯಿಂದ ಭಾರತ ಪಡೆದದಕ್ಕಿಂತ ಅಮೆರಿಕ ಪಡೆದಿದ್ದೇ ಹೆಚ್ಚು. ಮೊದಲಿಗೆ ಭಾರತದಿಂದ ಅಮೆರಿಕ ಏನೇನು ಪಡೀತು ಅನ್ನೋದನ್ನು ನೋಡೋಣ. ಇನ್ನು ಈ ಭೇಟಿಯ ಸಂದರ್ಭದಲ್ಲಿ ಎರಡೂ ದೇಶಗಳ ಹಿತಕ್ಕೆ ಪೂರಕವಾಗಿರುವ ಬಗೆಯಲ್ಲಿ ಸಂಬಂಧದ ನೆಲೆಯು ಇನ್ನಷ್ಟು ವಿಸ್ತಾರ ಆಗುತ್ತೆ ಅನ್ನೋ ಮಾತುಗಳು ಬಂದಿದ್ದಾವೆ. ರಕ್ಷಣಾ ಕ್ಷೇತ್ರ, ವ್ಯಾಪಾರ ವಹಿವಾಟು ಮತ್ತು ತಂತ್ರಜ್ಞಾನದಲ್ಲಿ ಪಾಲುದಾರಿಕೆಯನ್ನು ಕೇಂದ್ರೀಕರಿಸಿ ಮಾತುಕತೆಗಳು ನಡೆದಿದ್ದಾವೆ. ಆದರೆ ಈ ಮಾತುಕತೆಗಳು ಹೇಗೆ ಕಾರ್ಯರೂಪಕ್ಕೆ ಬರಲಿವೆ ಮತ್ತು ಇವುಗಳಿಂದ ಯಾರಿಗೆ ಹೆಚ್ಚು ಪ್ರಯೋಜನ ಅನ್ನೋದು ಗೊತ್ತಾಗಬೇಕಾದ್ರೆ ಇನ್ನಷ್ಟು ವಿವರಗಳನ್ನು ತಿಳಿಬೇಕಾಗಿದೆ. ಪ್ರಸ್ತುತ ಸಂದರ್ಭಗಳಲ್ಲಿ ಎದುರಾಗಿರೋ ಆತಂಕಗಳನ್ನು ಪರಿಹರಿಸೋ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದಗಳ ಬಗ್ಗೆ ಚರ್ಚಿಸಿದ್ದಾರೆ.
ಅಮೆರಿಕದ ಶಸ್ತ್ರಾಸ್ತ್ರಗಳ ಖರೀದಿಯನ್ನ ಹೆಚ್ಚಳ ಮಾಡೋದಾಗಿ ಮೋದಿ ಅವರು ಒಪ್ಕೊಂಡಿದ್ದಾರೆ. ಆದರೆ ಭಾರತದ ಮೇಲೆ ಅಮೆರಿಕ ಹೇರೋದಕ್ಕೆ ಹೊರಟಿರೋ ಸುಂಕಗಳ ಕಡಿತದ ಬಗ್ಗೆ ಬಾಯಿ ಬಿಡದೇನೆ ಮೌನಕ್ಕೆ ಶರಣಾಗಿದ್ದಾರೆ. ಮೋದಿ ಎದುರೇ ಭಾರತವನ್ನ ದೂರಿದ ಟ್ರಂಪ್ ಅವರು ಅಮೆರಿಕದ ಸರಕುಗಳ ಮೇಲೆ ಭಾರತ ವಿಧಿಸೋ ಸುಂಕ ತೀರಾ ಹೆಚ್ಚಾಗಿದೆ, ಇದು ನ್ಯಾಯದಿಂದ ಕೂಡಿಲ್ಲ, ಅದಕ್ಕೆ ಪ್ರತಿಯಾಗಿ ನಾವು ಕೂಡ ಭಾರತದ ಸರಕುಗಳ ಮೇಲೆ ಅಷ್ಟೇ ಪ್ರಮಾಣದ ಸುಂಕವನ್ನ ವಿಧಿಸುತ್ತೇವೆ, ಇದರಲ್ಲಿ ಯಾವುದೇ ರೀತಿ ರಿಯಾಯಿತಿ ಇಲ್ಲ ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತಿಳಿಸಿದ್ದಾರೆ. ಭಾರತದ ಮೇಲೆ ನೂರು ಪರ್ಸೆಂಟ್ ಆಮದು ಸುಂಕ ವಿಧಿಸೋದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಮೆರಿಕ ನೂರು ಪರ್ಸೆಂಟ್ ತೆರಿಗೆ ವಿಧಿಸುತ್ತೆ ಅಂತ ಹೇಳಿದ್ರ ಹೊರತಾಗಿಯೂ ಸುಂಕ ವಿನಾಯಿತಿಯ ಭರವಸೆಗಳು ಇಲ್ದಿದ್ರೂ ಕೂಡ ಮೋದಿಯವರು ಅಮೆರಿಕ ಸರಕುಗಳ ಮೇಲಿನ ಸುಂಕಗಳನ್ನು ಇಳಿಸೋದಾಗಿ ಒಪ್ಕೊಂಡು ಬಂದಿದ್ದಾರೆ. ಟ್ರಂಪ್ ತೆರಿಗೆ ನೀತಿಯನ್ನ ಮಧ್ಯ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕ ರಾಷ್ಟ್ರಗಳ ಮುಖ್ಯಸ್ಥರು ಬಲವಾಗಿ ಖಂಡಿಸಿದ್ದಾರೆ. ಟ್ರಂಪ್ ತೆರಿಗೆಗೆ ಪ್ರತಿ ತೆರಿಗೆಯನ್ನ ವಿಧಿಸೋದಕ್ಕೆ ಮುಂದಾಗಿದ್ದಾರೆ. ಆದರೆ ಮೋದಿಯವರು ಟ್ರಂಪ್ ಅವರನ್ನ ಭೇಟಿ ಮಾಡಿ ಅವರ ಷರತ್ತುಗಳನ್ನು ಒಪ್ಕೊಂಡು ಬಂದಿದ್ದಾರೆ. ಭಾರತ ಅಮೆರಿಕಾದಿಂದ ಅಧಿಕ ಪ್ರಮಾಣದ ತೈಲ, ನೈಸರ್ಗಿಕ ಅನಿಲ, ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳು ಮತ್ತು ಮಿಲಿಟರಿ ಶಸ್ತ್ರಾಸ್ತ್ರ ಖರೀದಿ ಮಾಡೋದಕ್ಕೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಅಲ್ಲದೆ ಟ್ರಂಪ್ ಅವರು ಮೋದಿಗೆ ಶಸ್ತ್ರಾಸ್ತ್ರ ಖರೀದಿಯನ್ನ ಹೆಚ್ಚಳ ಮಾಡುವಂತೆ ತಾಕೀತನ್ನ ಮಾಡಿದ್ದಾರೆ. ಅಮೆರಿಕಾದಿಂದ ತೈಲ ಮತ್ತು ನೈಸರ್ಗಿಕ ಅನಿಲ ಖರೀದಿಯ ಪ್ರಮಾಣವನ್ನ ಸಾವಿರದ ಐದುನೂರು ಕೋಟಿ ಡಾಲರ್ನಿಂದ ಎರಡ್ ಸಾವಿರದ ಐದುನೂರು ಕೋಟಿ ಡಾಲರ್ಗೆ ಭಾರತ ಹೆಚ್ಚಳ ಮಾಡಲಿದೆ. ಭಾರತ ಈ ವರ್ಷ ಅಮೆರಿಕ ಶಸ್ತ್ರಾಸ್ತ್ರಗಳ ಖರೀದಿಯನ್ನ ಶತಕೋಟಿ ಡಾಲರ್ಗಳಿಗೆ ಹೆಚ್ಚಳ ಮಾಡಲಿದೆ. ನಾವು ಭಾರತಕ್ಕೆ ಎಫ್ ತರ್ಟಿ ಫೈವ್ ಸ್ಟೆಲ್ತ್ ಫೈಟರ್ಗಳನ್ನು ಒದಗಿಸ್ತೇವೆ ಅಂತ ಟ್ರಂಪ್ ಹೇಳಿದ್ದಾರೆ. ಅಕ್ರಮ ವಲಸೆಗಳನ್ನು ತಡೆಯೋದಕ್ಕೆ ಎರಡು ದೇಶಗಳು ಬಿಗಿ ಕಾನೂನು ಕ್ರಮವನ್ನು ಅಳವಡಿಸ್ಕೊಂಡಿದ್ದಾವೆ. ಇದಿಷ್ಟು ಭಾರತದಿಂದ ಅಮೆರಿಕ ಪಡೆದಿದ್ದು. ಹಾಗಿದ್ರೆ ಮೋದಿಯವರ ಭೇಟಿಯಿಂದ ಭಾರತ ಏನ್ ಪಡೆದುಕೊಂಡಿದೆ ಅನ್ನೋದನ್ನ ನೋಡೋಣ. ಮೊದಲೇದಾಗಿ ಮೋದಿ ಮತ್ತು ಟ್ರಂಪ್ ಭೇಟಿಯ ಸಮಯದ ಮಾತುಕತೆಗಳಲ್ಲಿ ವ್ಯಾಪಾರ ವಹಿವಾಟು ಮತ್ತು ಅಕ್ರಮ ವಲಸೆ ವಿಷಯವೇ ಪ್ರಧಾನ ಆಗಿತ್ತು. ಆದರೆ ಅಮೆರಿಕಾದಲ್ಲಿ ಅಕ್ರಮವಾಗಿ ನೆಲೆಸಿರೋ ಭಾರತೀಯರ ವಲಸಿಗರ ಗಡಿಪಾರು ಪ್ರಕ್ರಿಯೆ ಬಗ್ಗೆ ಮೋದಿಯವರು ಟ್ರಂಪ್ ಅವರ ಮುಂದೆ ಯಾವುದೇ ವಿಚಾರವನ್ನ ಮಾತಾಡಲಿಲ್ಲ. ಅಮೆರಿಕ ಸೇನೆ ಅಕ್ರಮ ವಲಸಿಗರ ಕೈಗೆ ಕೋಳ ಹಾಕಿ, ಕಾಲಿಗೆ ಬೇಡಿ ಹಾಕಿ ಸಿ ಸೆವೆಂಟೀನ್ ಗ್ಲೋಬ್ ಮಾಸ್ಟರ್ ವಿಮಾನದಲ್ಲಿ ಭಾರತಕ್ಕೆ ಕಳಿಸಿತ್ತು. ಇದು ಅತ್ಯಂತ ಅಮಾನವೀಯ ಕೂಡ. ಅಕ್ರಮ ವಲಸಿಗರನ್ನ ಕಳಿಸೋದು ಓಕೆ, ಆದರೆ ಕೈಗೆ ಕೋಳ ಹಾಕಿ ಕಾಲಿಗೆ ಬೇಡಿ ಹಾಕಿ ಕಳಿಸೋವಷ್ಟು ಅಮಾನವೀಯವಾಗಿ ನಡ್ಕೊಳ್ಳೋದು ಅಂತಹದೇನೂ ಇರಲಿಲ್ಲ. ಪ್ರಧಾನಿಯವರು ಕೂಡ ಈ ಬಗ್ಗೆ ಸೌಜನ್ಯಕ್ಕಾದರೂ ಒಂದು ಪ್ರಶ್ನೆಯನ್ನ ಮಾಡ್ಬೋದಿತ್ತು. ಆದರೆ ಮೋದಿಯವರು ಈ ಬಗ್ಗೆ ಒಂದೇ ಒಂದು ಮಾತನ್ನ ಆಡಲಿಲ್ಲ. ಭಾರತೀಯರನ್ನ ಅಪರಾಧಿಗಳಂತೆ ನಡೆಸ್ಕೊಂಡ ಟ್ರಂಪ್ ಧೋರಣೆಯನ್ನ ಮೋದಿ ಖಂಡಿಸಲೇ ಇಲ್ಲ. ಅದ್ರ ಬದಲಾಗಿ ಅಮೆರಿಕಾದಲ್ಲಿ ಅಕ್ರಮವಾಗಿ ನೆಲೆಸಿರೋ ಎಲ್ಲ ಭಾರತೀಯರನ್ನ ನಾವು ಭಾರತಕ್ಕೆ ಮರಳಿ ಪಡೆಯೋದಕ್ಕೆ ಸಂಪೂರ್ಣವಾಗಿ ಸಿದ್ಧರಿದ್ದೇವೆ.
ಅಕ್ರಮ ವಲಸೆ, ಮಾನವ ಕಳ್ಳ ಸಾಗಣೆಗೆ ಸಂಬಂಧಿಸಿದೆ ಅಂತ ಅಷ್ಟೇ ಹೇಳಿದ್ರು. ಇನ್ನು ಅಮೆರಿಕಾಗೆ ಮೋದಿ ಭೇಟಿ ನೀಡಿದ್ರಿಂದ ಭಾರತಕ್ಕೆ ಆಗಿದ್ದು ಎರಡೇ ಎರಡು ಉಪಯೋಗ. ಅದೇನೆಂದರೆ, ಒಂದು twenty six bar eleven Mumbai ಭಯೋತ್ಪಾದಕ ದಾಳಿಯ ಆರೋಪಿ ತಹವೂರ್ ರಾಣಾ ಅವರನ್ನು ಶೀಘ್ರದಲ್ಲೇ ಭಾರತಕ್ಕೆ ಹಸ್ತಾಂತರ ಮಾಡಲಾಗುವುದು. ಇನ್ನೊಂದು, ಭಾರತ ಮತ್ತು ಚೀನಾ ನಡುವಿನ ಸಂಘರ್ಷದಲ್ಲಿ ಮಧ್ಯಸ್ಥಿಕೆ ವಹಿಸ್ತೇವೆ ಅಂತ ಟ್ರಂಪ್ ಹೇಳಿದ್ದಾರೆ. ಆದಾಗ್ಯೂ ಕೂಡ ಟ್ರಂಪ್ ಮಧ್ಯಸ್ಥಿಕೆಯನ್ನು ವಹಿಸೋದು ಅನಗತ್ಯ ಅನ್ನೋದು ಸ್ಪಷ್ಟ ಭಾವನೆ. ಭಾರತ ಚೀನಾ ನಡುವಿನ ಸಂಘರ್ಷ ಕುರಿತಾದ ಮಾತುಕತೆಗಳು ಈವರೆಗೂ ಕೂಡ ದ್ವಿಪಕ್ಷೀಯವಾಗಿಯೇ ನಡೆದಿದ್ದಾವೆ, ಮುಂದೆಯೂ ಕೂಡ ಹಾಗೇನೆ ನಡೆಯುತ್ತೆ ಅಂತ ಭಾರತೀಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೂ ಕೂಡ ಭಾರತ ಚೀನಾ ನಡುವೆ ಮೂಗನ್ನ ತೋರಿಸೋದಕ್ಕೆ ಟ್ರಂಪ್ ಯತ್ನ ಮಾಡ್ತಾ ಇದ್ದಾರೆ. ಅಗತ್ಯವಿಲ್ಲದ ಹೊಗಳಿಕೆಯ ಮಾತುಗಳ ಜೊತೆಗೇನೆ ಮೋದಿ ಅವರು ಟ್ರಂಪ್ ಅವರ ಜೊತೆಗೆ ಕೆಲವೊಂದು ಫೋಟೋಶೂಟನ್ನು ಮಾಡಿಸ್ಕೊಂಡಿದ್ದು ಇವಷ್ಟೇ ಭಾರತ ಪಡೆದಿದ್ದು. ಅಷ್ಟೇ ಅಲ್ಲದೆ ರಷ್ಯಾ ಉಕ್ರೇನ್ ನಡುವಿನ ಶಾಂತಿ ಒಪ್ಪಂದದಲ್ಲಿ ಭಾರತದ ಪಾತ್ರವನ್ನ ಮೌನವಾಗಿಯೇ ನಗಣ್ಯ ಅಂತ ಟ್ರಂಪ್ ಅವರು ಸೂಚಿಸಿದ್ದಾರೆ. ತನ್ನತ್ತ ತಿರುಗಿಯೂ ನೋಡದ ಚೀನಾವನ್ನ ಹೊಗಳಿದ್ದಾರೆ. ಆದರೆ ಮೋದಿ ಅವರು ಅಮೆರಿಕದ ಉದ್ಯಮಿ ಟ್ರಂಪ್ ಆಪ್ತ ಎಲಾನ್ ಮಸ್ಕ್ ಮತ್ತು ಅವರ ಕುಟುಂಬವನ್ನ ಭೇಟಿ ಮಾಡಿ ಹರಟೆನ ಹೊಡೆದು ಭಾರತಕ್ಕೆ ಮರಳಿದ್ದಾರೆ. ಮೋದಿ ನೀಡಿದ ಈ ಭೇಟಿ ಸಂದರ್ಭದಲ್ಲಿ ಹಲವು ಒಪ್ಪಂದಗಳನ್ನ ಮಾಡಿಕೊಂಡು ಬಂದಿದ್ದಾರೆ. ಆದರೆ ಇದರಲ್ಲಿ ಹೆಚ್ಚಿನ ಕ್ಷೇತ್ರಗಳಲ್ಲಿ ಭಾರತ ಖರೀದಿದಾರ ದೇಶ ಆಗಿ ಅಮೆರಿಕ ಪೂರೈಕೆದಾರ ದೇಶವಾಗಿ ಇದೆ. ಇದನ್ನು ನಾವು ಗಮನಿಸಬೇಕಾಗಿದೆ. ಇದರ ಪರಿಣಾಮ ನಮಗೆ ಸರಿಯಾಗಿ ಅರ್ಥ ಆಗೋದು ಅಥವಾ ಅರಿವಿಗೆ ಬರೋದು ಅಮೆರಿಕದ ಉತ್ಪನ್ನಗಳ ಮೇಲೆ ಹೆಚ್ಚಿನ ತೆರಿಗೆನ ವಿಧಿಸೋ ದೇಶಗಳನ್ನ ಗುರಿಯಾಗಿಸ್ಕೊಂಡು ಅಮೆರಿಕ ಅಷ್ಟೇ ಪ್ರಮಾಣದಲ್ಲಿ ತೆರಿಗೆನ ವಿಧಿಸೋ ಕ್ರಮ ಅನುಷ್ಠಾನಕ್ಕೆ ಬಂದ ನಂತರದಲ್ಲಿ ನಮಗೆ ತಿಳಿಯುತ್ತೆ. ಈ ಬಗೆಯ ತೆರಿಗೆ ವಿಧಿಸೋ ಕ್ರಮಕ್ಕೆ ಗುರಿಯಾಗಲಿರೋ ದೇಶಗಳ ಸಾಲಿನಲ್ಲಿ ಭಾರತನೂ ಕೂಡ ಒಂದಿದೆ. ಆದರೂ ಕೂಡ ಭಾರತದಲ್ಲಿರೋ ಮೋದಿ ಭಕ್ತರು ಮೋದಿ ಏನೋ ಮಹತ್ತರವಾದ ಕೆಲಸವನ್ನ ಸಾಧಿಸ್ಬಿಟ್ಟಿದ್ದಾರೆ ಅನ್ನುವಂತೆ ಪ್ರಚಾರನ ಮಾಡ್ತಾ ಇದ್ದಾರೆ. ಮೋದಿಯವರು ಟ್ರಂಪ್ ವಿರುದ್ಧ ಭಾರತ ಮಂಡಿಯೂರುವಂತೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಜನರು ಅರ್ಥನ ಮಾಡ್ಕೋಬೇಕಾಗಿದೆ. ಟ್ರಂಪ್ ಅವರ ಮೊದಲ ಅಧ್ಯಕ್ಷೀಯ ಅವಧಿಯಲ್ಲಿ ಮೋದಿ ಮತ್ತು ಟ್ರಂಪ್ ಅವರ ನಡುವೆ ಒಳ್ಳೆಯ ಬಾಂಧವ್ಯ ಇತ್ತು. ಮೋದಿ ಮತ್ತು ಟ್ರಂಪ್ ಸ್ನೇಹಿತರು ಹೌದು ಅನ್ನೋ ಮಾತುಗಳು ಇದ್ದಾವೆ. ಆದರೆ ಎರಡನೆಯ ಅವಧಿಯಲ್ಲಿ ಟ್ರಂಪ್ ಮತ್ತು ಮೋದಿ ಅವರ ನಡೆನುಡಿಗಳನ್ನು ನೋಡಿದ್ರೆ ಅನುಮಾನ ವ್ಯಕ್ತ ಆಗುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.